ಕಾಡಾನೆ ಟ್ರ್ಯಾಕ್ ಮಾಡ್ತಾ ಇದ್ದ ಇಟಿಎಫ್ ಸಿಬ್ಬಂದಿ ಮೇಲೆ ಒಂಟಿ ಸಲಗ ದಾಳಿ ಮಾಡಿದಂತಹ ಘಟನೆ ಹಾಸನದಲ್ಲಿ ನಡೆದಿದೆ. ಒಂಟಿ ಸಲಗವೊಂದು ಕಾಫಿ ತೋಟದಲ್ಲಿ ಪುಂಡಾಟ ನಡೆಸ್ತಾ ಇದ್ದು ಅದನ್ನು ಟ್ರ್ಯಾಕ್ ಮಾಡಲು ಇಟಿಎಫ್ ಸಿಬ್ಬಂದಿಗಳು ಅಲ್ಲಲ್ಲಿ ಕಾಯ್ತಾ ಇದ್ದಂತಹ ವೇಳೆ ಸ್ಕೂಟಿಯಲ್ಲಿ ಬಂದಂತಹ ಸಿಬ್ಬಂದಿಯ ಮೇಲೆ ದಾಳಿಗೆ ಯತ್ನಿಸಿದೆ. ಮರದ ಮೇಲೆ ಕುಳಿತು ಓರ್ವ ಸಿಬ್ಬಂದಿ ಆನೆಯ ಚಲನವಲನ ಚಿತ್ರೀಕರಿಸ್ತಾ ಇರುವಂತಹ ವೇಳೆ ಈ ಘಟನೆ ನಡೆದಿದ್ದು, ಘಟನೆಯ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಏಕಾಏಕಿ ಒಂಟಿ ಸಲಗ ದಾಳಿಗೆ ಮುಂದಾದಾಗ ಸಿಬ್ಬಂದಿ ಸ್ಕೂಟಿಯನ್ನ ಬಿಟ್ಟು ಓಡಿ ತಪ್ಪಿಸಿಕೊಂಡು ಪ್ರಾಣ ಉಳಿಸಿಕೊಂಡಿದ್ದಾರೆ. ಹಾಸನ ಭಾಗದಲ್ಲಿ ಕಾಫಿ ತೋಟಗಳಲ್ಲಿ ಆನೆಗಳ ಉಪಟಳ ಹೆಚ್ಚಾಗಿದ್ದು, ಇಂದು ಆನೆಗಳ ಹಿಂಡೊಂದು ತೋಟಕ್ಕೆ ನುಗ್ಗಿದ ದೃಶ್ಯವನ್ನ ವಾಹನ ಸವಾರರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಆನೆಗಳ ಉಪಟಳದಿಂದ ಸ್ಥಳೀಯ ರೈತರು ಹೈರಾಣಾಗಿದ್ದು ಆನೆಯನ್ನ ಸೆರೆ ಹಿಡಿಯುವಂತೆ ಆಗ್ರಹಿಸಿದ್ದಾರೆ. ಈಗಾಗಲೇ ಒಂಟಿ ಸಲಗವೊಂದರ ದಾಳಿಯಿಂದ ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ದು, ಆ ಆನೆಯನ್ನ ಹಿಡಿಯುವ ಮೊದಲೇ ಮತ್ತೊಂದು ಒಂಟಿ ಸಲಗ ಕಾಫಿ ತೋಟಕ್ಕೆ ನುಗ್ಗಿರುವುದು ಜನರಲ್ಲಿ ಆತಂಕ ಸೃಷ್ಟಿಸಿದೆ.